ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲು ಜಾತಿ ಜನಗಣನೆ ಅನ್ನುವಂಥ ವಿಚಾರ, ಅದಾದ ಮೇಲೆ ಅದಾನಿ ಅದಾನಿ, ಈಗ ಹೊಸ ವರಸೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್. ಇವು ಯಾವಾದರೂ ಕಾಂಗ್ರೆಸ್ ಪಕ್ಷವನ್ನು ಕಾಯಕಲ್ಪಗೊಳಿಸಲಿಕ್ಕೆ ಸಹಾಯ ಮಾಡ್ತಾವ? ಕಾಂಗ್ರೆಸ್ಸಿನ ದುಸ್ಥಿತಿ ಹೇಗಿದೆ ಅನ್ನುವುದನ್ನು ಹಿಂದಿನ ಸಂಚಿಕೆಯಲ್ಲಿ ಬೆಕ್ಕಿಗೆ ಸ್ನಾನ ಮಾಡಿಸಿದ ಕಥೆಯ ಮೂಲಕ ಹೇಳಿದ್ದೇನೆ ಮತ್ತು ಮನೆಯಲ್ಲಿ ಮೃತ ಶರೀರ ಇದ್ದಿರುವ ಕಥೆಯನ್ನು ಹೇಳಿದ್ದೇನೆ. ಆದರೂ ಕೂಡ ಈಗ ಪಕ್ಷ ಅಸ್ತಿತ್ವದಲ್ಲಿದೆ ಎನ್ನುವಂಥ ಭ್ರಮೆಯಲ್ಲಿ ಈ ದೇಶ ಇರುವುದರಿಂದಾಗಿ ಈಗ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನಾವು ಪ್ರಸ್ತಾಪ ಮಾಡಲೇಬೇಕಾದ ಅನಿವಾರ್ಯತೆ ಇರುತ್ತೆ. ಹಾಗಾದರೆ ಈಗ ಯಾವ ಚಾಲ್ತಿಯಲ್ಲಿ ವಿಚಾರಗಳು ನಡೀತಾ ಇದ್ದಾವೋ ಇವು ಕಾಂಗ್ರೆಸ್ಗೆ ಲಾಭವನ್ನು ಮಾಡಿಕೊಡ್ತಾವ, ಸತ್ತವರನ್ನು ಮೇಲೆ ಎಬ್ಬಿಸ್ತಾವ, ಪ್ರಾಣವಾಯುವನ್ನು ಕೊಡ್ತಾವ, ಅದರೊಳಗಡೆ ಸಂಜೀವಿನಿಯನ್ನು ಹಾಕ್ತಾವ? ಅದು ಈಗ ಬಂದಿರುವಂಥ ಪ್ರಶ್ನೆ. ಇನ್ನೇನು ಅಧಿವೇಶನ ಮುಗದೇ ಹೋಯಿತು ಅನ್ನುವಂಥ ಕೊನೆಯ ಕ್ಷಣದಲ್ಲಿ ಅಮಿತ್ ಶಾ ಅವರ ಮಾತಿನಲ್ಲಿ ಹದಿನಾರು ಸೆಕೆಂಡನ್ನು ತೆಗೆದುಕೊಂಡು ಮಾಡಿರುವಂಥ ರಾದ್ಧಾಂತ ಕಾಂಗ್ರೆಸ್ಸಿನವರು. ಭಾರೀ ದೊಡ್ಡ ಮಟ್ಟದ ಯಶಸ್ಸು ಅನ್ನುವ ರೀತಿಯಲ್ಲಿ ಇದನ್ನು ಬಿಂಬಿಸಲಾಯಿತು. ಅಷ್ಟೇ ಅಲ್ಲ, ಅದಾದ ಮೇಲೆ ಹೊಡೆದಾಟ ಬಡದಾಟ ಆಯಿತು. ನಡೆದ ವಿದ್ಯಮಾನಗಳು ನಿಮಗೆ ಗೊತ್ತೇ ಇದ್ದಾವೆ. ಹಾಗಾದರೆ ಮುಂಬರುವಂಥ ಚುನಾವಣೆಯಲ್ಲಿ ಅಥವಾ ಮುಂಬರುವಂಥ ಸಂಘಟನಾತ್ಮಕ ವಿಚಾರಗಳಲ್ಲಿ ಈ ಗಿಮಿಕ್ಗಳು ಸಹಾಯ ಮಾಡಿ ಪಕ್ಷವನ್ನು ಎಬ್ಬಿಸಿ ನಿಲ್ಲಿಸ್ತಾವ? ಮೊದಲನೇದಾಗಿ ನೆನ್ಪಿಟ್ಕೊಳ್ಳಿ, ನಾಡಿದ್ದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಒಂದು ಮಹಾ ಅಧಿವೇಶನ ನಡೀತಾ ಇದೆ. ಶತಾಬ್ದಿ, ಯಾವುದರ ಶತಾಬ್ದಿ? ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಬೆಳಗಾವಿ ಮಹಾ ಅಧಿವೇಶನ ನಡೆದಿತ್ತು. ಅದರಲ್ಲಿ ಗಾಂಧಿಯವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಗೋವಾ ರೋಡ್ನಲ್ಲಿ ಅದು ನಡೆದಿತ್ತು, ವೀರಸೌಧ ಅಂತ ಅದರ ಹೆಸರು. ಅದರ ಸ್ಮರಣಾರ್ಥವಾಗಿ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಡಿಸೆಂಬರ್ ಇಪ್ಪತ್ತಾರಕ್ಕೆ ಬೆಳಗಾವಿ ಅಧಿವೇಶನವನ್ನು ಕರೆಯಲಾಗಿದೆ. ನಾನು ಹೇಳಿರೋ ವಿಷಯಕ್ಕೂ ಇದಕ್ಕೇನು ಸಂಬಂಧ ಅಂತ ಕೇಳ್ತೀರಿ ನೀವು, ನನಗೆ ಗೊತ್ತದು ಸಂಬಂಧ ಇದೆ ಸ್ವಾಮಿ. ಏನು ಸಂಬಂಧ ಅಂತ ಹೇಳ್ತೀನಿ. ನಿಮಗೆ ನೆನಪಿರಲಿ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಆದಮೇಲೆ ರಾಹುಲ್ ಗಾಂಧಿ ಹಿತ್ತಲ ಬಾಗಿಲಿಂದ ಓಡೋಗಿದ್ರು. ನನಗೂ ಪಕ್ಷಕ್ಕೂ ಯಾವ ಸಂಬಂಧ ಇಲ್ಲ, ನನಗೆ ಇನ್ಮೇಲೆ ಯಾವುದೇ ರೀತಿಯ ಅಧ್ಯಕ್ಷತೆ ಬೇಡ, ನಾನು ಯಾವುದೇ ಜವಾಬ್ದಾರಿ ತಗೊಳ್ಳೋದಿಲ್ಲ, ಪಕ್ಷದ ಯಾವುದೇ ಸ್ಥಿತಿಗತಿಗೂ ನನಗೂ ಸಂಬಂಧ ಇಲ್ಲ. ಅಷ್ಟೊತ್ತಿಗೆ ಜಿ ಟ್ವೆಂಟಿ ಟು ಅನ್ನುವಂಥ ಒಂದು ಬಣ ಸೃಷ್ಟಿಯಾಗಿತ್ತು, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಆ ಜಿ ಟ್ವೆಂಟಿ ಟು ಬಣ ಎಷ್ಟು ಪ್ರಖರವಾಗಿತ್ತು ಅಂದರೆ ಸ್ವತಃ ನೈತಿಕವಾಗಿ ಸೋನಿಯಾ ಗಾಂಧಿ ಕುಸಿದು ಹೋಗಿದ್ರು. ಇದನ್ನು ಹೇಗೆ ಸರಿಪಡಿಸೋದು, ಈ ದುಸ್ಥಿತಿಯಿಂದ ಪಕ್ಷವನ್ನು ಕಾಪಾಡಲಿಕ್ಕೆ ಸಾಧ್ಯವಾ, ಅಥವಾ ಪಕ್ಷ ನುಚ್ಚು ನೂರಾಗಿ ಹೋಗ್ಬಿಡತ್ತಾ, ನಾವು ಯಾರು ಅಡ್ರೆಸ್ಗೆ ಇಲ್ದಂಗೆ ಆಗ್ಬಿಡ್ತೀವ ಅಂತ ಭಯದಲ್ಲಿದ್ದರು.
ಅಂಥ ಸ್ಟಾಲ್ವರ್ಟ್ಗಳು ಆ ರೀತಿ ಹೋರಾಟವನ್ನು ಕೂಡ ಮಾಡ್ತಾಯಿದ್ರು. ಅವತ್ತಿದ್ದಂಥ ಗುಲಾಂ ನಬಿ ಆಜಾದು ಈ ಥರ ಎಲ್ಲ ನಾಯಕರು ಆ ರೀತಿಯದಾದಂಥ ಹೋರಾಟಕ್ಕೆ ಸಜ್ಜಾಗಿ ನಿಂತಿದ್ರು. ಕೊನೆಗೆ ಸ್ಥಿತಿ ಬರುತ್ತೆ, ಹೇಗೆ ಹೇಗಾದರೂ ಮಾಡಿ ರಾಹುಲ್ ಗಾಂಧಿಯನ್ನು ಒಪ್ಪಿಸಬೇಕು ಅಂತ ಸೋನಿಯಾ ಗಾಂಧಿ ಪ್ರಯತ್ನ ಮಾಡ್ತಾರೆ. ಹೇಳದೆ ಕೇಳದೆ ರಾಹುಲ್ ಗಾಂಧಿ ವಿದೇಶಕ್ಕೆ ಹೊರಟು ಹೋಗ್ತಾರೆ. ಕೊನೆಗೆ ಹಂಗಾಮಿ ಅಧ್ಯಕ್ಷೆಯಾಗಿ ಸೋನಿಯಾ ಗಾಂಧಿ ಪಕ್ಷದ ಅಧ್ಯಕ್ಷ ಸ್ಥಾನ ಒಪ್ಕೋತಾರೆ. ಅದಾದಮೇಲೆ ಚಲ್ಲಾಪಿಲ್ಲಿ ಆಗಿಬಿಡತ್ತೆ ಪಕ್ಷ. ಯಾರು ಈ ಗುಲಾಮಿ ಮನಸ್ಥಿತಿಯವರು ಇರ್ತಾರೋ ಅವರೆಲ್ಲ ಹಾಗೆ ಉಳ್ಕೋತಾರೆ ಪಕ್ಷದಲ್ಲಿ. ಯಾಕೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಯಾಕೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಅದೇ ಸ್ಥಿತಿಗತಿ ಈಗ ಮತ್ತೆ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಏನು ಹಂಗಂದರೆ, ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಅಧಿವೇಶನ ಆಯಿತು, ಸಿ ಡಬ್ಲ್ಯೂ ಸಿ ಮೀಟಿಂಗು ಉದಯಪುರದಲ್ಲಿ. ಅಲ್ಲಿ ಮೂರು ರೆಸೊಲ್ಯೂಷನ್ಗಳನ್ನು ಪಾಸ್ ಮಾಡಲಾಯಿತು. ಇದಕ್ಕೆ ನವಸಂಕಲ್ಪ ಅಂತ ಹೆಸರು ಬೇರೆ ಕೊಟ್ಟರು. ನೋಡಿ ಎಷ್ಟು ಚೆನ್ನಾಗಿದೆ ಹೆಸರು, ನವಸಂಕಲ್ಪ. ಏನು ನವಸಂಕಲ್ಪ? ಸಂಕಲ್ಪ ಒಂದು, ಜನರ ಜೊತೆ ಅನುಸಂಧಾನ. ಸಂಕಲ್ಪ ಎರಡು, ಕಾರ್ಯಕರ್ತರು ಎನ್ ಎಸ್ ಯು ಐ, ಯುವ ಕಾಂಗ್ರೆಸ್ ಇದಾರಲ್ಲ ಅವ್ರಿಗೆ ತರಬೇತಿ ಕೊಡಿಸುವಂಥ ಘಟಕಗಳು. ಸಂಕಲ್ಪ ಮೂರು, ಚುನಾವಣೆಯನ್ನೇ ನೋಡಿಕೊಳ್ಳುವಂಥ ಒಂದು ಘಟಕ. ಒಬ್ಬರು ಇನ್ನೊಬ್ಬರ ಜೊತೆ ಯಾವುದೇ ರೀತಿ ಸಂಘರ್ಷ ಮಾಡಿಕೊಳ್ಳಾರ್ದೆ ತಮ್ಮ ತಮ್ಮ ಡಿವ ಡಿವಿಷನ್ ಏನಿದೆ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಆ ರೀತಿಯ ನಾಯಕತ್ವವನ್ನು ಬೆಳೆಸಬೇಕು. ಸಂಘಟನಾತ್ಮಕವಾಗಿ ಪಕ್ಷವನ್ನು ಉದ್ಧಾರ ಮಾಡಬೇಕು ವಿನ ಗಿಮಿಕ್ಗಳ ಮೂಲಕ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಜನರ ಜೊತೆ ಬೆರೆಯಬೇಕು, ಬೇರೂರಬೇಕು, ಪಕ್ಷವನ್ನು ತಳಮಟ್ಟದಿಂದ ಕಟ್ಟಬೇಕು. ಇದಕ್ಕೆ ಆಂತರಿಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಪಾಡಬೇಕು. ಒಂದು ಘಟಕದವರು ಇನ್ನೊಬ್ಬರ ಘಟಕದಲ್ಲಿ ಮೂಗು ತೂರಿಸುವ ಹಾಗಿಲ್ಲ. ಉದಾಹರಣೆಗೆ ಈಗ ಟ್ರೈನಿಂಗ್ ಅಂತ ಏನು ಮಾಡಿದಾರಲ್ಲ ಈ ಘಟಕ, ಆ ಘಟಕದವರು ಹೋಗಿ ಚುನಾವಣೆಯ ವಿಷಯದಲ್ಲಿ ತಲೆ ಹಾಕುವ ಹಾಗಿಲ್ಲ. ಚುನಾವಣೆಯ ವಿಷಯದಲ್ಲಿ ಯಾರು ಆ ಘಟಕದಲ್ಲಿದ್ದಾರೋ ಅವ್ರು ಬಂದು ಈ ಟ್ರೈನಿಂಗ್ನವ್ರ ಮಧ್ಯೆ ಸೇರ್ಕೊಳ್ಳೋ ಹಾಗಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ಮಾಡಬೇಕು, ಎಲ್ಲರೂ ಪೂರಕವಾಗಿ ಪಕ್ಷವನ್ನು ಬೆಳೆಸಬೇಕು. ತುಂಬ ಚೆನ್ನಾಗಿದೆ ಐಡಿಯಾ. ಯಾವಾಗಲೂ ಸಭೆಯಲ್ಲಿ ಕುತ್ಕೊಂಡು ಈ ರೀತಿ ಪಾಯಿಂಟ್ ಮಾಡೋದಿದೆಯಲ್ಲ, ಭಾಳ ಸುಲಭ. ಅದನ್ನು ಎಕ್ಸಿಕ್ಯೂಟ್ ಮಾಡುವಾಗ, ಅಂದರೆ ಅದನ್ನು ಅನುಷ್ಠಾನಕ್ಕೆ ತರುವಾಗ ತಾಪತ್ರಯ ಬರುತ್ತೆ. ಏಕೆಂದರೆ ಅಲ್ಲೆಲ್ಲ ಪಟ್ಟಭದ್ರ ಹಿತಾಸಕ್ತಿಗಳು ಕೂತಿರ್ತವೆ. ಕಾಂಗ್ರೆಸ್ಸಿನ ಒಂದು ಮೂಲ ರಕ್ತಗತವಾದಂಥ ಒಂದು ಮನೋಧರ್ಮವನ್ನು ನಿಮ್ಗೆ ಹೇಳ್ತೇನೆ. ಅದೇನಪ್ಪ ಅಂದ್ರೆ ಗುಲಾಮಿ ಮನಸ್ಥಿತಿ. ಅವತ್ತು ಗಾಂಧಿಗೆ ಗಾಂಧಿಯವರಿಗೆ ಗುಲಾಮಿ ಮನಸ್ಥಿತಿ ಮಾಡಿಕೊಂಡಿದ್ದಂಥ ನಾಯಕರು, ದೊಡ್ಡ ದೊಡ್ಡ ನಾಯಕರು. ಅವತ್ತು ಜವಾಹರ್ಲಾಲ್ ನೆಹರುಗೆ ಗುಲಾಮಿ ಮನಸ್ಥಿತಿ ಮಾಡಿಕೊಂಡಿದ್ದಂಥ ಒಂದಷ್ಟು ನಾಯಕರು. ಅವತ್ತೂ ಅದೇ ಗುಲಾಮಿ ಮನಸ್ಥಿತಿ ಇತ್ತು, ಇವತ್ತು ಅದೇ ಗುಲಾಮಿ ಮನಸ್ಥಿತಿ ಇದೆ. ಅವತ್ತು ದೇಶಕ್ಕಾಗಿ ಆ ಗುಲಾಮಿ ಮನಸ್ಥಿತಿಯನ್ನು ಮೀರಿ ಒಂದಷ್ಟು ಜನ ಕಾಂಪ್ರಮೈಸ್ ಮಾಡಿಕೊಂಡ್ರು. ಸರ್ದಾರ್ ವಲ್ಲಭಾಯಿ ಪಟೇಲ್ ಥರದವರು, ಅವ್ರಿಗೆ ರಾಷ್ಟ್ರಹಿತವೇ ಮುಖ್ಯ ಆಗಿತ್ತು. ಆದರೂ ಎಷ್ಟೋ ಸಲ ಜವಾಹರ್ಲಾಲ್ ನೆಹರು ಹೇಳಿದ ಹಾಗೆ ಕೇಳಲೇಬೇಕಾದಂಥ ಅನಿವಾರ್ಯತೆ ಬಂದು ಒದಗಿಬಿಡೋದು.
ಬಾಬು ರಾಜೇಂದ್ರ ಪ್ರಸಾದ್ ಥರದವರು, ನೀವು ಹೋಗಬೇಡಿ ಸೋಮನಾಥ್ ದೇವಾಲಯದ ಉದ್ಘಾಟನೆಗೆ ಅಂತಾರೆ. ನಾನು ರಾಷ್ಟ್ರಪತಿಯಾಗಿ ಹೋಗೋದಿಲ್ಲ, ಒಬ್ಬ ವ್ಯಕ್ತಿಯಾಗಿ ಈ ದೇಶದ ಹಿಂದೂವಾಗಿ ನಾನು ಪೂಜೆಯಲ್ಲಿ ಪಾಲ್ಗೊಳ್ತೀನಿ ಅಂತ ಅವ್ರು ಹೇಳ್ತಾರೆ. ಅಂದರೆ ಆ ಸಂದರ್ಭದಲ್ಲಿ ಕೂಡ ಅಭಿಪ್ರಾಯ ವ್ಯತ್ಯಾಸ ಇದ್ದರೂ ಜೊತೆಗೆ ಹೋಗುವಂಥ ಮನಸ್ಥಿತಿ ಇತ್ತು. ಆದರೆ ಅವರು ಗುಲಾಮಿಯಾಗಿ ಗುಲಾಮರಾಗಿ ಉಳಿಯಲಿಲ್ಲ, ಧ್ವನಿಯನ್ನು ಉಳಿಸ್ಕೊಂಡಿದ್ರು, ತಮ್ಮ ಅಭಿಪ್ರಾಯಕ್ಕೆ ಬೆಲೆಯನ್ನು ಉಳಿಸ್ಕೊಂಡಿದ್ರು. ಈಗ ಮೊನ್ನೆ ಪಿ ಚಿದಂಬರಂ ಹತ್ರ ಒಬ್ಬ ನಾಯಕ ಬಂದು ಹೇಳ್ತಾರೆ, ದಯವಿಟ್ಟು ರಾಹುಲ್ ಗಾಂಧಿ ಬುದ್ಧಿ ಹೇಳಿ, ಈ ರೀತಿ ಮಾಡಿದರೆ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಅವಾಗ ಪಿ ಚಿದಂಬರಂ ಹೇಳ್ತಾರೆ ಅವ್ರಿಗೆ, ನಾನೇನಾದರೂ ಹಂಗೆ ಹೇಳಿದ ತಕ್ಷಣ ರಾಹುಲ್ ಗಾಂಧಿ ನೀನು ಆರ್ ಎಸ್ ಎಸ್ ಏಜೆಂಟು ಅಂತಾರೆ, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ವಾಸಿ ಅಂತಾರೆ. ಕಪಿಲ್ ಸಿಬಲ್ ಒಂದು ಸಲ ಧ್ವನಿಯನ್ನೆತ್ತಿ ಸರಿಯಾಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೋಗ್ತಾರೆ. ಅವಾಗ ಹೇಳ್ತಾರೆ, ನೀನು ಒಬ್ಬ ಆರ್ ಎಸ್ ಎಸ್ ಏಜೆಂಟ್ ಆಗಿ ಓಡಾಡ್ತಾ ಇದೆಯಾ, ದಯವಿಟ್ಟು ಮಾತಾಡ್ಬೇಡ ಅಂತಾರೆ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಇವತ್ತಿರುವಂಥ ಕಾಂಗ್ರೆಸ್ಸಿನ ಒಳಗಡೆ ಇರುವ ಮನಸ್ಥಿತಿ ಇದೆಯಲ್ಲ, ಇಲ್ಲಿ ಆಂತರಿಕ ಪ್ರಜಾಪ್ರಭುತ್ವವಾಗಲಿ ನಿಮ್ಮ ಅಭಿಪ್ರಾಯಕ್ಕೆ ಬೆಲೆಯಾಗಲಿ ಎರಡೂ ಬರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈಗ ಇಪ್ಪತ್ತಾರಕ್ಕೆ ಏನು ಅದು ಮಹಾ ಅಧಿವೇಶನ ಆಗುತ್ತಲ್ಲ, ಅದಾದಮೇಲೆ ನಡೆಯುವಂಥ ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಅದೇ ರೀತಿ ಯಾವ ಜಿ ಟ್ವೆಂಟಿ ಟೂ ರೀತಿಯದಾದಂಥ ಹೋರಾಟ ಶುರುವಾಗಿತ್ತೋ ಆ ಹೋರಾಟ ಮಾಡಲಿಕ್ಕೆ ಒಂದಷ್ಟು ಮನಸ್ಸುಗಳು ಸಿದ್ಧವಾಗಿ ಕೂತಿದ್ದಾವೆ. ಅವ್ರು ಹೇಳೋದೇನು ಅವ್ರು ಹೇಳೋದೇನು ಅಂದರೆ, ಇವತ್ತು ರಾಹುಲ್ ಗಾಂಧಿ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾಯಕ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಅವರ ಹೆಸರು ಹೇಳಿಕೊಂಡು ಬೇಳೆ ಬೇಯಿಸ್ಕೊಳ್ಳುವಂಥವರಿಂದ ಪಕ್ಷ ಹಾಳಾಗಿ ಹೋಗ್ತಾ ಇದೆ. ಈಗ ಪಕ್ಷ ಮುಳುಗಿ ಹೋದರೆ ನಮ್ಗೆ ಯಾರಿಗೂ ಭವಿಷ್ಯ ಇರೋದಿಲ್ಲ. ಅದರ ಜೀರ್ಣೋದ್ಧಾರ ಮಾಡಬೇಕು ಅಂದ್ರೆ ನಾವು ಯಾವುದೋ ಅಮಿತ್ ಶಾ ಹೆಸರನ್ನ ಹೇಳೋದಾಗ್ಲಿ ಅದಾನಿ ಹೆಸರು ಹೇಳೋದಾಗ್ಲಿ ಮಾಡಿದ್ರೆ ನಡೆಯೋದಿಲ್ಲ. ನಾವು ಮೂಲ ಕಾರ್ಯಕರ್ತರನ್ನು ಹುರಿದಂಬಿಸಬೇಕು, ಅವರಿಗೆ ಪಕ್ಷ ಕಟ್ಟುವ ಕೆಲಸವನ್ನು ಕೊಡಬೇಕು ಮತ್ತು ಅದರ ಉಸ್ತುವಾರಿಯನ್ನು ನೋಡಬೇಕು. ಮೊನ್ನೆ ಮಣಿಶಂಕರ್ ಅಯ್ಯರ್ ಒಂದು ಮಾತು ಹೇಳಿದರು, ಹದಿನಾಲ್ಕು ವರ್ಷಗಳಿಂದ ನಾನು ಸೋನಿಯಾ ಗಾಂಧಿನ ಭೇಟಿಯಾಗಿಲ್ಲ ಅಂದರು. ಐದು ವರ್ಷಗಳಿಂದ ರಾಹುಲ್ ಗಾಂಧಿ ನನ್ನ ಕೈಗೆ ಸಿಕ್ಕಿಲ್ಲ ಅಂತ ಹೇಳಿದರು. ಈ ದೇಶದಲ್ಲಿ ಮಣಿಶಂಕರ್ ಅಯ್ಯರ್ ರೀತಿಯಲ್ಲಿ ಸಹಸ್ರಾರು ಜನ ದೊಡ್ಡ ದೊಡ್ಡ ನಾಯಕರಿದ್ದಾರೆ. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ, ಹೆಸರು ಹಿಡಿದು ಹೇಳೋದಿಲ್ಲ. ಒಂದು ಕ್ಷೇತ್ರದಲ್ಲಿ ಚುನಾವಣೆ ಇರ್ತಾನೆ ಅನ್ಕೊಳ್ಳಿ, ಲೋಕಸಭಾ ಚುನಾವಣೆ. ಅಲ್ಲಿ ಅತ್ಯಂತ ಹೆಸರಾಂತ ಮತ್ತು ಅತ್ಯಂತ ಪ್ರಭಾವಿಯಾದ ಒಬ್ಬ ನಾಯಕ ಇರ್ತಾನೆ, ಆತ ಕಾಂಗ್ರೆಸ್ನವನಾಗಿರ್ತಾನೆ. ಹಲವು ವರ್ಷಗಳಿಂದ ಆತನ ಸಂಪರ್ಕದಲ್ಲಿಯೇ ಪಕ್ಷ ಇರೋದೇ ಇಲ್ಲ. ಚುನಾವಣೆ ಬಂದ ಸಂದರ್ಭದಲ್ಲಿ ಆತನನ್ನು ಸಭೆಗೆ ಕರಿಬೇಕು, ಆತನ ಅಭಿಪ್ರಾಯವನ್ನು ತೆಗೆದುಕೊಳ್ಳಬೇಕು, ಸಾಧ್ಯ ಆದರೆ ಆತನ ಜನಪ್ರಿಯತೆಯನ್ನು ಬಳಸ್ಕೊಳ್ಬೇಕು. ಆದರೆ ಈಗ ಹೇಗಿದೆ ಅಂದರೆ, ಆ ವ್ಯಕ್ತಿ ನಗಣ್ಯ ಆಗಿಬಿಡ್ತಾನೆ. ಆತ ಯಾವಾಗೂ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಗೆದ್ದಿರೋದವನು, ಅವನ್ನ ಈಗ ತೊಗೊಂಡು ನಾವೇನು ಮಾಡೋಣ, ಆತನಿಗೆ ವಯಸ್ಸಾಗಿ ಹೋಗಿದೆ, ಆತನಿಗೂ ಇದಕ್ಕೂ ಸಂಬಂಧ ಇಲ್ಲ, ಈಗಿರೋ ಕಮಿಟಿನೇ ಬೇರೆ. ಈಗ ಕೆ ಸಿ ವೇಣುಗೋಪಾಲು, ಜಯರಾಮ್ ರಮೇಶ್ ಜೊತೆ ಯಾರು ಚೆನ್ನಾಗಿದ್ದಾರೆ ಅವರು ಮಾತ್ರ ಈಗ ಮಣಿ ಹಾಕಬೇಕು ಕರ್ನಾಟಕದಲ್ಲಿ, ಬೇರೆ ಯಾರಿಗೂ ಬೆಲೆ ಇರೋದಿಲ್ಲ, ಅವ್ರ ಬಗ್ಗೆ ಬಿಟ್ಬಿಡಿ ಅವ್ರನ್ನ. ಆತ ಹಲವು ವರ್ಷಗಳಿಂದ ಹಾಗೆ ಸುಮ್ಮನೆ ಬಿಟ್ಟಿರ್ತಾನೆ, ಪಕ್ಷಕ್ಕೂ ಆತನಿಗೂ ಸಂಬಂಧವಿಲ್ಲ. ಆ ರೀತಿ ಸಹಸ್ರಾರು ಕಾರ್ಯಕರ್ತರು ಪಕ್ಷದ ಬಗ್ಗೆ ಬೇಸತ್ತು ಹೋಗಿದ್ದಾರೆ. ಅವ್ರಿಗ್ಯಾರಿಗೂ ಕಾಂಗ್ರೆಸ್ ಬಗ್ಗೆ ಕಾಂಗ್ರೆಸ್ ಬಗ್ಗೆ ಪ್ರೀತಿ ಇದೆ, ಕಾಂಗ್ರೆಸ್ ಬೆಳಿಬೇಕು ಅಂತಿದೆ, ಮೂಲ ಕಾಂಗ್ರೆಸ್ಸಿಗರವರು. ಆದರೆ ಕಾಂಗ್ರೆಸ್ಸಿನ ಭವಿಷ್ಯದ ಬಗ್ಗೆ ನಂಬಿಕೆ ಉಳಿದಿಲ್ಲ.
ಈಗ ಅಂಥದ್ದೊಂದು ಧ್ವನಿಯನ್ನೆತ್ತುವಂಥ ಒಂದು ಬಂಡಾಯದ ಮನಸ್ಥಿತಿ ಶುರುವಾಗಿದೆ. ಅವ್ರು ಹೇಳ್ತಾರೆ, ಇಷ್ಟೂ ಚುನಾವಣೆಯಲ್ಲಿ ಈ ಬಾರಿ ಸೋತಿರೋದು ಜಮ್ಮು ಕಾಶ್ಮೀರ ಇರಬಹುದು, ಹರಿಯಾಣ ಇರಬಹುದು, ಮಹಾರಾಷ್ಟ್ರ ಇರಬಹುದು, ಜಾರ್ಖಂಡ್ ಇರ್ಬೋದು, ಯಾವುದೇ ಚುನಾವಣೆ ಇರಲಿ, ಸೋಲಿಕ್ಕೆ ಮುಖ್ಯ ಕಾರಣ ಯಾರು ಅಂದರೆ ಸುತ್ತಮುತ್ತಲೂ ಇರುವಂಥ ಒಂದೇ ಮಾಗದರಿಂದ ಸೋತಿದೆ. ಕಾರ್ಯಕರ್ತರು ಯಾವತ್ತೂ ನಮ್ಮನ್ನು ಸೋಲಿಸಿಲ್ಲ, ಕಾರ್ಯಕರ್ತರನ್ನು ಹುರಿದುಂಬಿಸುವಲ್ಲಿ ನಾವು ಫೇಲ್ ಆಗಿದ್ದೇವೆ, ಜನರನ್ನು ಅರಿತುಕೊಳ್ಳುವಲ್ಲಿ ನಾವು ಫೇಲ್ ಆಗಿದ್ದೇವೆ. ಜನರು ಇವತ್ತಿಗೂ ಸರಿಯಾಗಿ ನಾವು ಕಾರ್ಯನಿರ್ವಹಿಸಿದರೆ ಕಾಂಗ್ರೆಸ್ ಪರವಾಗಿ ಮತ ಹಾಕಲಿಕ್ಕೆ ಸಿದ್ಧರಿದ್ದಾರೆ. ಯಾವುದೋ ಒಂದು ಗಿಮಿಕನ್ನು ಹಿಡ್ಕೊಂಡು ಯಾವುದೋ ಟಕಾಟಕ್ ಅನ್ನುವ ಮೂಲಕ ಅಥವಾ ಯಾವುದೋ ಜಾತಿ ಜನಗಣತಿ ಮಾಡಿಸ್ತೀನಿ ಅಂತ ಹೇಳೋ ಮೂಲಕ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ನೀವು ಬೈದಿದ್ದೀರಿ ಅಂತ ಅವ್ರನ್ನ ಸಣ್ಣವ್ರು ಮಾಡೋ ಮೂಲಕ ಬಿ ಜೆ ಪಿನ ನಾವು ಓಟ್ ಗೆಲ್ಸೋಕ್ಕಾಗಲ್ಲ. ನಾವು ಪಕ್ಷವನ್ನೇ ಕಟ್ಟಬೇಕು. ಹಾಗೆ ಕಟ್ಟಬೇಕು ಅಂದರೆ ಏನು ಮಾಡಬೇಕು? ಈಗಿರುವಂಥ ಒಂದೇ ಮಾಗದರನ್ನು ಒದ್ದು ಹೊರಗಡೆ ಹಾಕಬೇಕು. ಹಾಗೆ ಹಾಕಲಾರದೆ ಪಕ್ಷಕ್ಕೆ ಬೆಲೆ ಇರೋದಿಲ್ಲ. ಆ ರೀತಿಯದಾದಂಥ ಧ್ವನಿಯನ್ನೆತ್ತುವಂಥ ಒಂದಷ್ಟು ಜನ ಮಾನಸಿಕವಾಗಿ ಸಿದ್ಧರಾಗ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಏನಾಗತ್ತೆ ಬೆಳಗಾವಿ ಅಧಿವೇಶನ ಕಾದ್ ನೋಡೋಣ. ಈಗಲಾದರೂ ಬಾಯಿ ತೆಗೆದು ಇವರೆಲ್ಲ ಮಾತಾಡ್ತಾರ ಅಥವಾ ರಾಹುಲ್ ಗಾಂಧಿ ಪ್ರಿಯಾಂಕಾ ವಾಡ್ರಾ ನೋಡಿದ ತಕ್ಷಣ ಮತ್ತೆ ಮುಚ್ಕೊಂಡು ಸುಮ್ಮನಾಗ್ಬಿಡ್ತಾರ? ಎರಡನ್ನೂ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.